ನಮಸ್ಕಾರ, ನಾನು doctor P V Bhandari, A V Baliga ಸ್ಮಾರಕ ಆಸ್ಪತ್ರೆಯಿಂದ. ಇವತ್ತು ನಮ್ಮ ಈ ಮದ್ಯ ವ್ಯಸನ ವಿಮುಕ್ತಿ ಕಾರ್ಯಕ್ರಮದ ಬಗ್ಗೆ ಒಂದೆರಡು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಮದ್ಯ ವ್ಯಸನ ವಿಮುಕ್ತಿ ಕಾರ್ಯಕ್ರಮ ನಮ್ಮಲ್ಲಿ ನಾವು ಈ ಮೆಡಿಕಲ್ ಮಾಡೆಲ್ ಅಂತ ಕರಿತೇವೆ. ಈ ಮೆಡಿಕಲ್ ಮಾಡೆಲ್ ಅನ್ನ ಇಟ್ಕೊಂಡು ನಮ್ಮ ಚಿಕಿತ್ಸೆಯನ್ನು ಕೊಡ್ತೇವೆ. ಇಲ್ಲಿ ಮದ್ಯಪಾನವನ್ನು ಬಿಟ್ಟಾಗ ಮೊದಲ ಐದಾರು ದಿನ ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತಾರೆ. ಕೈಕಾಲು ನಡಗ್ಲಿಕ್ಕೆ ಶುರುವಾಗುತ್ತೆ, ಎದೆ ಬಡಬಡ ಹೊಡ್ಕೊಳ್ಳಿಕ್ಕೆ ಶುರುವಾಗುತ್ತೆ, ವಾಂತಿ ಬರುತ್ತೆ, ಆಮೇಲೆ ಕೆಲವರಿಗೆ ನಿದ್ರೆ ಸರಿಯಾಗಿ ಬರುವುದಿಲ್ಲ, ಊಟ ಮಾಡ್ಲಿಕ್ಕೆ ಆಗುವುದಿಲ್ಲ, ಮತ್ತು ಕೆಲವರಿಗೆ ತೀವ್ರ ಬಗೆಯ ಮಾನಸಿಕ ಸಮಸ್ಯೆಗಳು ಅಂದ್ರೆ ನಡುಕ ಸನ್ನಿ ಅಂತ ಹೇಳ್ತೇವೆ. ಕುಡಿತ ಬಿಟ್ಟ ಕೂಡಲೇ ಕಿವಿಲಿ ಯಾರೋ ಮಾತಾಡ್ದಂಗಾಗೋದು, ಯಾರೋ ಬೈದಂಗಾಗೋದು, ಅವರಿಗೆ ಕಣ್ಣಿನ ಮುಂದೆ ಆ ಭಯಾನಕ ದೃಶ್ಯಗಳು ಕಾಣುತ್ತೆ, ಪ್ರಾಣಿಗಳು ಕಾಣುತ್ತೆ, ಹೆದರಿಕೆ ಶುರುವಾಗುತ್ತೆ, ನಡುಕ ಶುರುವಾಗುತ್ತೆ. ಅದನ್ನು ನಾವು ನಡುಕ ಸನ್ನಿ ಅಂತ ಕರಿತೇವೆ. ಹಾಗೆಯೇ ಅದರ ಜೊತೆಗೆ ಕೆಲವರಿಗೆ ಫಿಟ್ಸ್ ಕೂಡ ಬರ್ಬೋದು. ಇದನ್ನ ನಾವು ಹಿಂತೆಗೆತದ ಚಿಹ್ನೆಗಳು ಅಂತ ಹೇಳ್ತೇವೆ. ಈ ಹಿಂತೆಗೆತದ ಚಿಹ್ನೆಗಳನ್ನ ಶಮನ ಮಾಡಲಿಕ್ಕೆ ಮೊದಲ ಪ್ರಯತ್ನ ನಾವು ವೈದ್ಯರಾಗಿ ಮಾಡ್ತೇವೆ. ಈ ಮೊದಲ ಪ್ರಯತ್ನದಲ್ಲಿ ಏನಂದ್ರೆ ಡಿಟಾಕ್ಸಿಫಿಕೇಶನ್ ಅಂತ ಹೇಳ್ತಾರೆ. ಇದರಲ್ಲಿ ಕೆಲವು ಮಾತ್ರೆಗಳನ್ನ ಕೊಟ್ಟು, ಬೆನ್ಸೋಡೈಸಪಿನ್ಸ್ ಅನ್ನುವಂತಹ ಗ್ರೂಪಿನ ಮಾತ್ರೆಗಳನ್ನ ಕೊಡ್ತೇವೆ. ಈ ಮಾತ್ರೆಗಳನ್ನು ಕೊಟ್ಟಾಗ ಈ ಹಿಂತೆಗೆತದ ಚಿಹ್ನೆಗಳ ಶಮನ ಆಗುತ್ತೆ. ಇದರ ನೆಕ್ಸ್ಟ್ ಈ ಮನುಷ್ಯ ಯಾಕೆ ಕುಡಿತಾನೆ ಅನ್ನುವುದು ತಿಳಿಯುವುದು ಬಹಳ ಅಗತ್ಯವಾಗಿರುತ್ತೆ. ಅವರಿಗೆ ಈ ಸಂದರ್ಭದಲ್ಲಿ ಆಪ್ತ ಸಲಹೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಈ ಆಪ್ತ ಸಲಹೆಯನ್ನ ಎಂ ಎಸ್ ಡಬ್ಲ್ಯೂ ಮಾಡಿರುವಂತಹ, M S W in medical psychiatry ಮಾಡಿದಂತಹ ಕೌನ್ಸಿಲರ್ಸ್ ಇರ್ತಾರೆ. ಹಾಗೆ ಅಗತ್ಯ ಬಿದ್ದಲ್ಲಿ psychiatric social work qualified counsellors ಇದ್ದಾರೆ. ಅವರ ಒಂದು ಸೇವೆಯನ್ನು ಕೂಡ ಪಡೆದುಕೊಂಡು ಈ ವ್ಯಕ್ತಿ ಯಾಕೆ ಕುಡಿತಾನೆ, ಅವನು ಕುಡಿಯುವುದಕ್ಕೆ ಕಾರಣಗಳೇನು, ಅವನ ಕುಡಿತದಿಂದಾಗಿ ಅವನ ಮನೆಯಲ್ಲಿ ಏನು ಪರಿಣಾಮಗಳಾಗಿದೆ, ಮನೆಯವರ ಮೇಲೆ ಏನು ಪರಿಣಾಮಗಳಾಗಿದೆ, ಅವನ ಮಕ್ಕಳ ಮೇಲೆ ಏನು ಪರಿಣಾಮ ಆಗಿದೆ, ಅವನ ಅಪ್ಪ ಅಮ್ಮ ಅಥವಾ ಹೆಂಡತಿ ಇವರ ಮೇಲೆ ಏನು ಪರಿಣಾಮ ಆಗಿದೆ, ಇದನ್ನ ಫೈಂಡ್ ಔಟ್ ಮಾಡಕ ಮಾಡಬೇಕಾಗುತ್ತೆ. ಇದರ ನೆಕ್ಸ್ಟ್ ಬರೋದು ಈ ಮ ಇವನ ನಾನಾಗಲೇ ಹೇಳಿದೆ, ನಾವು ಫಾಲೋ ಮಾಡುವುದು ವೈದ್ಯಕೀಯ ಮಾಡೆಲ್ ಅಂತ. ಈ ಮನುಷ್ಯನಿಗೆ ಕುಡಿತವನ್ನ ಬಿಟ್ಟಾಗ ಆಶೆ ಶುರುವಾಗುತ್ತೆ, ಬೇಕು ಬೇಕು ಅಂತ. ಇದನ್ನು ನಾವು ಒತ್ತಾಸೆ ಅಥವಾ ಕ್ರೇವಿಂಗ್ ಅಂತ ಹೇಳ್ತೇವೆ, ತವಕ ಅಂತ ಕರಿತೇವೆ. ಈ ತಕ್ ತವಕವನ್ನ ಕಡಿಮೆ ಮಾಡಲಿಕ್ಕೆ ಕೆಲವು ಮಾತ್ರೆಗಳನ್ನ ಕೊಡ್ತೇವೆ. ಇವೆಲ್ಲವೂ ವೈದ್ಯಕೀಯ ಲೋಕದಲ್ಲಿ ಸಾಕಷ್ಟು ಸಂಶೋಧನೆಗಳನ್ನ ಮಾಡಿದಂತಹ ಮಾತ್ರೆಗಳು. ಮಾತ್ರೆಗಳು ಅಂದ ಮೇಲೆ ಪರಿಣಾಮಗಳು ಇರುತ್ತೆ, ಅಡ್ಡ ಪರಿಣಾಮಗಳು ಇರುತ್ತೆ. ರೋಗಿಯ ಆರೋಗ್ಯ, ರೋಗಿಯ ದೈಹಿಕ ಆರೋಗ್ಯ, ದೈಹಿಕ ಆರೋಗ್ಯ ಅನ್ನುವಾಗ ಮೊದಲ ಒಂದು ವಾರದಲ್ಲಿ ಅವರ ದೈಹಿಕ ಆರೋಗ್ಯದ ತಪಾಸಣೆಯನ್ನು ಕೂಡ ಮಾಡ್ತೇವೆ. ಪ್ರತಿಯೊಬ್ಬ ರೋಗಿಗೆ kidney function test, liver function test, ಅವನ ಶುಗರ್ ಹಾಗೂ ಅವನ ಅವನಿಗೆ ನರ ಅಥವಾ ಈ ಏನು ಜೀರ್ಣಾಂಗ ವ್ಯೂಹ ಅಥವಾ ಅವನ ಶ್ವಾಸಕೋಶ ಇದರಲ್ಲಿ ಏನಾದರೂ ಸಮಸ್ಯೆಗಳಿದೆಯಾ ನೋಡ್ಬೇಕಾಗತ್ತೆ. ಯಾಕಂದ್ರೆ ಬಹಳಷ್ಟು ಮದ್ಯ ವ್ಯಸನಿಗಳಲ್ಲಿ ಲಿವರ್ನ ತೊಂದರೆಗಳು ಬರುತ್ತೆ, ಬಹಳಷ್ಟು ಮದ್ಯ ವ್ಯಸನಿಗಳು ಧೂಮಪಾನಿಗಳಾಗಿ ಕೂಡ ಇರ್ತಾರೆ, ಅದರಿಂದಾಗಿ ಅವರಿಗೆ ಶ್ವಾಸಕೋಶದ ಸಮಸ್ಯೆಗಳು ಬರುತ್ತೆ. ಈ ಆಲ್ಕೋಹಾಲ್ ಮತ್ತು ಧೂಮಪಾನ ಇವೆರಡರಿಂದ ನರಮಂಡಲದ ಹಲವಾರು ಸಮಸ್ಯೆಗಳು ಬರುತ್ತೆ. ಇವನ್ನೆಲ್ಲ ನಾವು ವೈದ್ಯರಾಗಿ ತಪಾಸಣೆ ಮಾಡಬೇಕಾಗತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಮದ್ಯ ವ್ಯಸನ ಚಿಕಿತ್ಸೆಯನ್ನು ವೈದ್ಯರಿಲ್ಲದ ಚಿಕಿತ್ಸಾ ಕೇಂದ್ರಗಳಲ್ಲಿ ದಯವಿಟ್ಟು ಮಾಡಿಸಬೇಡಿ. ಹಾಗೆ ಮಾಡಿದಾಗ ಏನಾಗುತ್ತೆ, ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ನಿಮಗೆ ಗೊತ್ತಾಗೋದಿಲ್ಲ. ಹಲವಾರು ಜನ ಈ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಗೊತ್ತಾಗದೆ ಕುಡಿತವನ್ನು ಬಿಟ್ಟಿದ್ದರೂ ಕೂಡ ಬೇರೆ ಬೇರೆ ಅನಾರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾರೆ. ಅದರಿಂದಾಗಿ ವೈದ್ಯಕೀಯ ಮಾಡೆಲ್ ಏನಿದೆ ಇದು ಬಹುಮುಖ್ಯವಾದ ಮಾಡೆಲ್. ಅದ್ರ ಅದರಿಂದಾಗಿ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಈ ಮದ್ಯ ವ್ಯಸನ ಅನ್ನುವುದು ಒಂದು ಕಾಯಿಲೆ. ಈ ಕಾಯಿಲೆಗೆ ಚಿಕಿತ್ಸೆ ಇದೆ. ಚಿಕಿತ್ಸೆಯನ್ನ ನಾವು ಬಹು ಆಯಾಮಗಳಲ್ಲಿ ಮಾಡಬೇಕಾಗತ್ತೆ. ಕೇವಲ ಮಾತ್ರೆ ಚಿಕಿತ್ಸೆ ಅಲ್ಲ, ಮಾತ್ರೆ ಚಿಕಿತ್ಸೆ, ಮಾತು ಚಿಕಿತ್ಸೆ, ಹಾಗೆಯೇ ಗುಂಪು ಚಿಕಿತ್ಸೆ ಅಂತ ಕರಿತೇವೆ. ಹಾಗೆಯೇ ಆಲ್ಕೋಹಾಲಿಕ್ ಅನಾನಿಮಸ್ ಅಂತ, ಇದು ವೈದ್ಯರು ಕೊಡುವ ಚಿಕಿತ್ಸೆ ಅಲ್ಲ. ಮದ್ಯ ವ್ಯಸನವನ್ನು ಬಿಟ್ಟ ವ್ಯಕ್ತಿಗಳು ಅವರು ಅವರ ಅನುಭವಗಳನ್ನು ಹಂಚಿಕೊಳ್ತಾರೆ. ಇದು ನೈನ್ಟೀನ್ ಥರ್ಟೀಸ್ ಇಂದ ವಿಶ್ವವಿ ವಿಶ್ವಾದ್ಯಂತ ಸುಮಾರು ನೂರ ಮೂವತ್ತೆಂಟು ದೇಶಗಳಲ್ಲಿದೆ ಇದು ಆಲ್ಕೋಹಾಲಿಕ್ ಅನಾನಿಮಸ್ ಅಂತ. ಈ ಚಿಕಿತ್ಸೆಯನ್ನು ಕೂಡ ನಾವು ವೈದ್ಯಕೀಯ ಮಾಡೆಲ್ನಲ್ಲಿ ಒಂದು ಆಯಾಮವಾಗಿ ಬಳಸ್ತೇವೆ. ಇದೇ ಮುಖ್ಯ ಅಲ್ಲ, ಈ ಇದರಲ್ಲಿ ಯಾವುದು ಮುಖ್ಯ ಯಾವುದು ಅಮುಖ್ಯ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲಿ ಏನಾಗುತ್ತೆ, ಫಸ್ಟ್ ವೈದ್ಯರು ಅವರ ಕೆಲಸವನ್ನ ಮಾಡ್ತಾರೆ. ಏನು ಡಿಟಾಕ್ಸಿಫಿಕೇಶನ್ ಮತ್ತು ಆಂಟಿ ಕ್ರೇವಿಂಗ್ ಮಾತ್ರೆಗಳನ್ನ ಹಾಕೋದು. ಅದಾದ ಮೇಲೆ ಕೌನ್ಸಿಲರ್ಸ್ ಅವರ ಕೆಲಸವನ್ನು ಮಾಡಬೇಕಾಗತ್ತೆ. ಕೌನ್ಸಿಲರ್ಸ್ ರೋಗಿ ಯಾಕೆ ಕುಡಿತಾನೆ ನೋಡ್ಬೇಕಾಗತ್ತೆ, ರೋಗಿಯ ಮನೆಯವರೊಂದಿಗೆ ಮಾತಾಡಬೇಕಾಗತ್ತೆ, ಅವರಿಗೆ ಈ ರೋಗಿಯೊಟ್ಟಿಗೆ ಹೇಗಿರಬೇಕು ಅನ್ನೋದನ್ನ ತಿಳಿಸ್ಬೇಕಾಗತ್ತೆ. ಅದಾದ ಮೇಲೆ ಈ ಆಲ್ಕೋಹಾಲಿಕ್ ಅನಾನಿಮಸ್ಗೆ ರೆಫರ್ ಮಾಡ್ತೇವೆ. ಅದಾದ ಮೇಲೆ ನೀವು ಒಂದು ತಿಳ್ಕೊಳ್ಬೇಕು, ಮದ್ಯ ವ್ಯಸನ ಚಿಕಿತ್ಸೆ ನಾನಾಗ್ಲೇ ಹೇಳಿದೆ ಇದೊಂದು ವೈದ್ಯಕೀಯ ಕಾಯಿಲೆ ಅಂತ. ಬಿ ಪಿ ಕಾಯಿಲೆ ನೋಡಿ, ಸಕ್ಕರೆ ಕಾಯಿಲೆ ನೋಡಿ, ಇಲ್ಲಿ ಕೂಡ ರೋಗಿ ಸಹಕರಿಸದೇ ಇದ್ರೆ ಅದು ಏರಿಳಿತಗಳು ಕಾಣುತ್ತೆ. ಶುಗರ್ಗೆ ಎಷ್ಟೇ ಒಳ್ಳೆ ಮಾತ್ರೆ ಕೊಟ್ಟಿದ್ರು ಇವನು ಹೋಗ್ಬಿಟ್ಟು ಮಾವಿನ ಹಣ್ಣು ಮೂರು ತಿಂದ ಅಂದ್ರೆ ಶುಗರ್ ಜಾಸ್ತಿ ಆಗುತ್ತೆ. ಎಷ್ಟೇ ಒಳ್ಳೆ ಮಾತ್ರೆ ಕೊಡ್ಲಿ ಅದು ವರ್ಕ್ ಆಗಲ್ಲ. ಅದೇ ರೀತಿ ಇದು ಈ ಚಿಕಿತ್ಸೆ ಕೂಡ ಅಷ್ಟೇ. ಮದ್ಯ ವ್ಯಸನಿ ಮದ್ಯವನ್ನ ಬಿಡುವ ಪ್ರಯತ್ನವನ್ನ ಅವನು ಕೂಡ ಮಾಡಬೇಕಾಗತ್ತೆ. ಇವನು ಒಂದು ಇದು ಒಂದು ಕಾಯಿಲೆ ಅನ್ನುವಾಗ ಅವನ ತಲೆಯಲ್ಲಿ, ಅವನ ಮೆದುಳಿನಲ್ಲಿ, ನರವಾಹಕಗಳಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈ ಹೆಚ್ಚು ಕಡಿಮೆಯನ್ನ ನಾವು ಗಮನಿಸಿ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ಬೋದು. ಆದ್ರೆ ಅವನು ಕೂಡ ಮುಂದೆ ಮದ್ಯವ್ಯಸನ ಚಿಕಿತ್ಸೆ ಆದ ಮೇಲೆ ಹೊರಗೆ ಹೋದ ಮೇಲೆ ಈ ಹಳೆಯ ಫ್ರೆಂಡ್ಸು, ಕುಡಿಯುವ ಫ್ರೆಂಡ್ಸು, ಕುಡಿಯುವ ಬಾರು ಅಲ್ಲೆಲ್ಲ ವಾಪಸ್ ಹೋಗ್ಲಿಕ್ಕೆ ಶುರು ಮಾಡಿದ್ರೆ ಕುಡಿತಕ್ಕೆ ಮರುಕಳಿಸುವ ಚಾನ್ಸಸ್ ಜಾಸ್ತಿ. ಇದನ್ನ ದಯವಿಟ್ಟು ನೆನ್ಪಿಟ್ಕೊಳ್ಬೇಕು. So follow up becomes very important. So ನಮ್ಮ ಈ ಕೇಂದ್ರದಲ್ಲಿ ನಾವೇನ್ ಮಾಡ್ತೇವೆ ಅಂದ್ರೆ ಈ ರೋಗಿಯನ್ನ ಒಂದು ವರ್ಷದವರೆಗೆ ಫಾಲೋ ಅಪ್ ಮಾಡ್ತೇವೆ. ನಮ್ಮ ಆಪ್ತ ಸಲಹಾಕಾರರು ಅವರಿಗೆ ಫೋನ್ ಮಾಡ್ತಾರೆ. ಅವರಿಗೆ ಅವರ ಮನೆಯವರು ಒಪ್ಪಿದ್ರೆ ಮನೆಗೆ ಬಂದು ಮಾತಾಡಿ ಅವರನ್ನು ವಾಪಸ್ ಚಿಕಿತ್ಸೆಗೆ ಕರ್ಕೊಂಡು ಬರ್ತಾರೆ. ಮತ್ತು ನಮ್ಮ ಆಸ್ಪತ್ರೆಯ ವಿವಿಧ ಉಚಿತ ಶಿಬಿರಗಳಿದೆ. ಆ ಶಿಬಿರಗಳಿಗೆ ಹಣಕಾಸಿನ ಸಮಸ್ಯೆ ಇದ್ರೆ ಅಂತವರಿಗೆ ನಮ್ಮ ಸಂಸ್ಥೆಯ ಹಲವಾರು ಶಿಬಿರಗಳು, ಉದಾಹರಣೆಗೆ ನಮ್ಮ ಆಸ್ಪತ್ರೆಯಿಂದ ಪ್ರತಿ ಆದಿತ್ಯವಾರ ಶಂಕರ್ಪುರದಲ್ಲಿ, ಪ್ರತಿ ಬುಧವಾರ ಪ್ರತಿ ಮೊದಲ ಆದಿತ್ಯವಾರ ಶಂಕರ್ಪುರದಲ್ಲಿ, ಮೊದಲ ಬುಧವಾರ ಬ್ರಹ್ಮಾವರದಲ್ಲಿ, ಹಾಗೆಯೇ ನಮ್ಮ ಸಂಸ್ಥೆಯಿಂದ ಅಂಬಲ್ಪಾಡಿ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಬರೀ ಮದ್ಯ ವ್ಯಸನಿಗಳಿಗೆ ಉಚಿತ ಏನು ಮಾತ್ರೆಗಳನ್ನು ವಿತರಿಸುವ ಕಾರ್ಯಕ್ರಮ ಇದೆ. ಇಲ್ಲಿ ಕೂಡ ಮದ್ಯ ವ್ಯಸನಿಗಳಿಗೆ ಚಿಕಿತ್ಸೆಯನ್ನ ಪಡಿಬೋದು. ಒಟ್ಟು ಇಲ್ಲಿ follow up becomes very important. ಒಟ್ಟಿನಲ್ಲಿ ಈ ಮದ್ಯ ವ್ಯಸನ ಚಿಕಿತ್ಸಾ ಕಾರ್ಯಕ್ರಮ ಏನಿದೆ ಇದನ್ನ ನಾವು ಆ ಒಂದು ವೈದ್ಯಕೀಯ ಕಾಯಿಲೆ ಅನ್ನುವುದನ್ನು ಮನಗಂಡು ಇದಕ್ಕೆ ವೈದ್ಯಕೀಯ ಚಿಕಿತ್ಸೆ, ಅದರ ಜೊತೆಗೆ ಆಪ್ತ ಸಲಹೆ ಹಾಗೂ ಆಲ್ಕೋಹಾಲಿಕ್ ಅನಾನಿಮಸ್ ಚಿಕಿತ್ಸೆ ಇದನ್ನು ಕೊಡ್ತೇವೆ. ಜನಸಾಮಾನ್ಯರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಇದೇ ರೀತಿ ನಮ್ಮಂತೆ ಚಿಕಿತ್ಸಾ ಕೇಂದ್ರಗಳು ಬಹಳಷ್ಟು ಇದೆ. ಇಲ್ಲಿ ವೈದ್ಯರು ನಡೆಸ್ತಾ ಇರುವಂತದ್ದು, ಉದಾಹರಣೆಗೆ ಕೆ ಎಂ ಸಿ ಮಣಿಪಾಲದಲ್ಲಿ ಮದ್ಯವ್ಯಸನ ವಿಮುಕ್ತಿಗಾಗಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಮಾತಾ ಆಸ್ಪತ್ರೆ ಕುಂದಾಪುರ, ಅಲ್ಲಿ ಡಾಕ್ಟರ್ ಪ್ರಕಾಶ್ ತೋಳಾರ್ ಅವರ ನೇತೃತ್ವದಲ್ಲಿ ಕೂಡ ಚಿಕಿತ್ಸೆಯನ್ನು ಕೊಡ್ತಾರೆ. ಹಾಗೆ ಮಂಗಳೂರಿನಲ್ಲಿ ಕೆ ಎಸ್ ಹೆಗಡೆ ಆಸ್ಪತ್ರೆ, ಇಲ್ಲಿ ಕೂಡ ಈ ಮದ್ಯವ್ಯಸನ ವಿಮುಕ್ತಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಸೊ ಜನಸಾಮಾನ್ಯರು ಈ ಮದ್ಯವ್ಯಸನ ವಿಮುಕ್ತಿಗಾಗಿ ಏನು ವೈದ್ಯಕೀಯ ಚಿಕಿತ್ಸೆ ಇದೆ ಅದರ ಉಪಯೋಗವನ್ನು ಪಡೀರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.